Vande Mataram, Vande Mataram, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ. ಈ Vande Mataram ಗೀತೆ ಬರೇ ಒಂದು ಹಾಡಷ್ಟಲ್ಲ, ಇದು ರಾಷ್ಟ್ರವನ್ನ ಕಟ್ಟಿದ ಗೀತೆ, ಸ್ವಾತಂತ್ರ್ಯ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹೆಚ್ಚಿಸಿದ ಗೀತೆ. ಈ Vande Mataram ಗೀತೆಗೆ 150 ವರ್ಷ ತುಂಬುತ್ತಿರುವ ಹಿನ್ನೆಲೆಯಲ್ಲಿ 77ನೇ ಗಣರಾಜ್ಯೋತ್ಸವವನ್ನು Vande Mataram ಹಿನ್ನೆಲೆಯಲ್ಲಿ ಆಚರಿಸಲಾಗ್ತಾ ಇದೆ. ಹಾಯ್, ಹಲೋ, ನಮಸ್ಕಾರ. ಇದು First Reaction. ನಾನು ಪ್ರಕಾಶ್ ಅವರ್ಸೆ. ಬಂಕಿಂ ಚಂದ್ರ ಚಟರ್ಜಿ ಬರೆದ Vande Mataram ಗೀತೆ ಆಧರಿಸಿ 77ನೇ ಗಣರಾಜ್ಯೋತ್ಸವವನ್ನು ಭಾರತ ಆಚರಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕರ್ತವ್ಯ ಪಥವನ್ನು Vande Mataram ಹಿನ್ನೆಲೆಯಲ್ಲಿ ಸಜ್ಜುಗೊಳಿಸಲಾಗಿದೆ. ವಿಜೇಂದ್ರ ಕುಮಾರ್ ಮಿತ್ರ 1923ರಲ್ಲಿ ಬರೆದ ಪೇಂಟಿಂಗ್ಗಳನ್ನು ವ್ಯೂ ಕಟ್ಟರ್ ಆಗಿ ಅಳವಡಿಸಲಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಇಡೀ ಕರ್ತವ್ಯ ಪಥವನ್ನ ಫ್ಲೋರಲ್ ಡೆಕೋರೇಷನ್ ಇರ್ಬೋದು, Tableau ಡಿಸೈನ್ಗಳಿರ್ಬೋದು, ಈವನ್ ಟಿಕೆಟ್ಗಳಲ್ಲೂ ಕೂಡ Vande Mataram ಹಿನ್ನೆಲೆಯನ್ನು ಬಳಸಿಕೊಂಡು ಗಣರಾಜ್ಯೋತ್ಸವವನ್ನು ನಡೆಸಲಾಗ್ತಾ ಇದೆ. ಈ ಸಾರ್ತಿ ಗಣರಾಜ್ಯೋತ್ಸವದ ವಿಶೇಷ ಏನಪ್ಪಾ ಅಂದ್ರೆ, ಪ್ರಪ್ರಥಮ ಬಾರಿಗೆ ಯುರೋಪಿಯನ್ ಯೂನಿಯನ್ನಿಂದ ಇಬ್ಬರು ಅತಿಥಿಗಳು ಬರ್ತಾ ಇದ್ದಾರೆ. ಉರ್ಸುಲಾ ವಾನ್ ಡರ್ ಜೊತೆಗೆ ಆಂಟೋನಿಯೋ ಕೋಸ್ಟಾ. ಈ ಗಣರಾಜ್ಯೋತ್ಸವ ಮುಗಿದ ಮೇಲೆ ಈ ಯುರೋಪಿಯನ್ ಡೆಲಿಗೇಟ್ಸ್ಗಳು FTA ಅಂದರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಜೊತೆಗೆ ಒಂದು ಭಾರತದ ಜೊತೆಗೆ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಅನ್ನು ಒಪ್ಪಂದ ಮಾಡಿಕೊಂಡು ಹೋಗಲಿದ್ದಾರೆ. ಹಾಗಾಗಿ ಈ ಗಣರಾಜ್ಯೋತ್ಸವ ಭಾರತಕ್ಕೆ ಒಂದು ಗ್ಲೋಬಲ್ ಲೀಡರ್ ಅಥವಾ ಗ್ಲೋಬಲ್ಲಿ ಭಾರತವನ್ನು ಹೆಚ್ಚು ಮನ್ನಣೆ ಪಡೆಯುವಂತೆ ಮಾಡುತ್ತದೆ. ಈ ಸಾರ್ತಿಯ ಗಣರಾಜ್ಯೋತ್ಸವದ ಮುಖ್ಯ ಹೈಲೈಟ್ಗಳು ಏನು? ಒಂದು ಬ್ಯಾಟಲ್ ಅರೇ ಫಾರ್ಮೇಷನ್. ಇದು ಪ್ರಪ್ರಥಮವಾಗಿ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಒಂದು ಯುದ್ಧ ಮಾದರಿಯನ್ನು ಪ್ರದರ್ಶನ ಮಾಡಲಿದ್ದಾರೆ. ಮಾಡರ್ನ್ ಮಿಲಿಟರಿ ಅಸೆಟ್ಗಳನ್ನು ಪ್ರದರ್ಶನ ಮಾಡಲಿದ್ದಾರೆ. ಇಂಡಿಯನ್ ಏರ್ ಫೋರ್ಸಿಂದ ಸ್ಪೆಷಲ್ ಫ್ಲೈ ಪಾಸ್ಟ್ ಇರಲಿದೆ. ಜೊತೆಗೆ ಆರ್ಮಿ ಎನಿಮಲ್ ಕಂಟೈನ್ಮೆಂಟ್ ಅಂದರೆ ಭಾರತೀಯ ಸೈನ್ಯದಲ್ಲಿ ಉಪಯೋಗಿಸಲ್ಪಡುವ, ಬಳಸಲ್ಪಡುವ ಪ್ರಾಣಿಗಳನ್ನು ಈ ಪೆರೇಡ್ನಲ್ಲಿ ಪ್ರದರ್ಶನ ಮಾಡಲಿದ್ದಾರೆ. ಭಾರತದ ಸೈನ್ಯ ಪ್ರದರ್ಶನ ಅಥವಾ ಭಾರತದ ಶಕ್ತಿ ಪ್ರದರ್ಶನ ನಮ್ಮ ಗಣರಾಜ್ಯೋತ್ಸವದ ಮುಖ್ಯ ಹೈಲೈಟ್ ಆಗಿರಲಿದೆ. ಇದರ ಜೊತೆಗೆ ಈಗಾಗಲೇ Vande Mataram ಕುರಿತು ಭಾರತದಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಗಣರಾಜ್ಯೋತ್ಸವ ಎಂದರೆ ಸ್ತಬ್ಧಚಿತ್ರ ಪ್ರದರ್ಶನ ಅತ್ಯಂತ ಮಹತ್ವದ್ದು. ಇದೊಂದು ಕಣ್ಮನ ತುಂಬುವ ಕಾರ್ಯಕ್ರಮ. ಈ ಸಾರ್ತಿ 30 ಸ್ತಬ್ಧ ಚಿತ್ರಗಳು ಪ್ರದರ್ಶನವಾಗಲಿದೆ. ಅದರಲ್ಲಿ ಎರಡು ವಿಭಾಗಗಳಿದ್ದು, ಸ್ವಾತಂತ್ರ್ಯ ಕಾ ಮಂತ್ರ Vande Mataram, ಸಮೃದ್ಧಿ ಕಾ ಮಂತ್ರ ಆತ್ಮನಿರ್ಭರ್ ಭಾರತ್ ಎನ್ನುವ ಎರಡು ವಿಭಾಗಗಳಲ್ಲಿ ಸ್ತಬ್ಧಚಿತ್ರ ಪ್ರದರ್ಶನವಾಗಲಿದೆ.
ಸ್ತಬ್ಧಚಿತ್ರ ಪ್ರದರ್ಶನವೆಂದರೆ ಭಾರತದ ಕಲ್ಚರಲ್ ಆಗಲಿ, ಟೆಕ್ನಾಲಜಿ ಆಗಲಿ, ಜೊತೆಗೆ ಭಾರತ ಎಷ್ಟು ಶಕ್ತಿಶಾಲಿ, ಭಾರತ ಯಾವ ರೀತಿ ಪ್ರೋಗ್ರೆಸ್ ಆಗ್ತಾ ಇದೆ ಎನ್ನುವುದನ್ನು ಒಂದು ಶಕ್ತಿಶಾಲಿಯಾಗಿ ಪ್ರದರ್ಶಿಸುವ ಒಂದು ಕಾರ್ಯಕ್ರಮ. 2026ರ ಗಣರಾಜ್ಯೋತ್ಸವ ಜನರನ್ನು ತುಂಬ ಹತ್ತಿರಕ್ಕೆ ಸೆಳೆಯುವಂಥ ಕಾರ್ಯಕ್ರಮ. ಈಗಾಗಲೇ 10,000 ಜನರಿಗೆ ಇನ್ವಿಟೇಷನ್ ಅನ್ನು ಕೊಡಲಾಗಿದೆ. ರೈತರು, ಮಹಿಳೆಯರು, ಪೌರ ಕಾರ್ಮಿಕರು, ಬುಡಕಟ್ಟು ಜನಾಂಗದವರು ಎಲ್ಲರೂ ಇರಲಿದ್ದಾರೆ. VIP ಜೊತೆಗೆ VVIP ಕಲ್ಚರನ್ನು ತೆಗೆಯಲಾಗಿದೆ. ಹಾಗಾಗಿ ಈ ಸಾರ್ತಿಯ ಗಣರಾಜ್ಯೋತ್ಸವ ಜನರಿಂದ ಜನರಿಗೋಸ್ಕರ ಜನರಿಂದಲೇ ನಡೆಯುವಂಥ ಒಂದು ಕಾರ್ಯಕ್ರಮ ಎನ್ನುವ ಥರದಲ್ಲಿ ಅತ್ಯಂತ ಸರಳೀಕರಣವಾಗಿ ನಡೀತಾ ಇದೆ. ಹಾಗಿದ್ರೆ 2026ರ ಗಣರಾಜ್ಯೋತ್ಸವ ಯಾಕೆ ಸ್ಪೆಷಲ್ ಆಗಿದೆ? 2026ರ ಗಣರಾಜ್ಯೋತ್ಸವ ಒಂದು ಸಿಂಪಲ್ ಪ್ರೋಗ್ರಾಮ್ ಅಲ್ಲ, ಅದೊಂದು ಮೈಲ್ ಸ್ಟೋನ್. ಕಾರಣ ಇಷ್ಟೇ, ಇದು ವಂದೇ ಮಾತರಂ ಗೀತೆಗೆ 150 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ನಡೆಯುತ್ತಿರುವ ಗಣರಾಜ್ಯೋತ್ಸವ. ಪ್ರಪ್ರಥಮ ಬಾರಿಗೆ ಯುರೋಪಿಯನ್ ಯೂನಿಯನ್ ಡೆಲಿಗೇಟ್ಸ್ಗಳು ಬರ್ತಿರುವ ಕಾರ್ಯಕ್ರಮ ಇದು. ಫ್ಯೂಚರ್ ರೆಡಿ ಮಿಲಿಟರಿ ಪ್ರೋಗ್ರಾಮ್ಗಳನ್ನು ತೋರಿಸುವಂಥ ಕಾರ್ಯಕ್ರಮ ಇದು. ಭಾರತವನ್ನು ವಿಶ್ವಮಟ್ಟದಲ್ಲಿ ಪ್ರದರ್ಶಿಸುವ ಕಾರ್ಯಕ್ರಮ. ಕೊನೆಯದಾಗಿ ಇದು ಪೀಪಲ್ ಫಸ್ಟ್ ಎನ್ನುವ ಹಿನ್ನೆಲೆಯಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮ. ಈ ಗಣರಾಜ್ಯೋತ್ಸವ ಪ್ರಪಂಚಕ್ಕೆ ಭಾರತದ ಶಕ್ತಿ ಏನು, ಭಾರತದ ಸಾಮರ್ಥ್ಯ ಏನು, ಭಾರತ ಅಂದರೆ ಏನು ಎನ್ನುವುದನ್ನು ತೋರಿಸುವಂಥ ಕಾರ್ಯಕ್ರಮವಾಗಿ ನಡೀತಾ ಇದೆ. ಭಾರತ ಆತ್ಮನಿರ್ಭರವೂ ಆಗ್ತಾ ಇದೆ, ಭಾರತವು ಶಕ್ತಿಶಾಲಿಯೂ ಆಗ್ತಾ ಇದೆ ಎನ್ನುವುದನ್ನು ಜಗತ್ತಿಗೆ ತೋರಿಸ್ತಾ ಇದೆ. ಏನೇ ಆಗಲಿ, ಗಣರಾಜ್ಯೋತ್ಸವ ನಮ್ಮ ಕಣ್ ಮನ ತುಂಬಿದ ಮೇಲೆ ವಂದೇ ಮಾತರಂ ಗೀತೆ ನಮ್ಮ ನಮ್ಮ ಮನ ಮನದಲ್ಲಿ ಅನುರಣಿಸ್ತದೆ. ವಂದೇ ಮಾತರಂ ಗೀತೆ ನಮಗೆ ಮತ್ತೊಮ್ಮೆ ಶಕ್ತಿ ತುಂಬುತ್ತದೆ. 2026ರ ಗಣರಾಜ್ಯೋತ್ಸವ ಬರೇ ಒಂದು ಗಣರಾಜ್ಯೋತ್ಸವವಾಗಿ ಉಳಿಯುವುದಿಲ್ಲ, ಇದೊಂದು ನಮ್ಮ ಶಕ್ತಿ ಪ್ರದರ್ಶನ. ಇದು ಭಾರತ ಎಂದರೆ ಏನು ಎಂದು ಪ್ರಪಂಚಕ್ಕೆ ಮತ್ತೆ ತೋರಿಸುವಂಥ ಕಾರ್ಯಕ್ರಮ. ಹಾಗಾಗಿ ನಾವು ಭಾರತೀಯರೆಲ್ಲರೂ ಗರ್ವದಿಂದ ಹೇಳಬೇಕು, ಮೇರಾ ಭಾರತ್ ಮಹಾನ್, ವಂದೇ ಮಾತರಂ, ಜೈ ಹಿಂದ್. ಈ ಕಂಟೆಂಟ್ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇತರರಿಗೂ ತಿಳಿಸಿ. ನಮಸ್ಕಾರ.